ಸಂಖ್ಯೆಗಳೊಂದಿಗೆ ಆಟದಲ್ಲಿ ಮತ್ತೆ ಮೂರು ಪಾಯಿಂಟ್ಸ್ ಬರುತ್ತೆ. ಮತ್ತು ಮೂರು ಪಾಯಿಂಟ್ಸ್ ನಡುವೆ ಒಂದೊಂದೇ ಪಾಯಿಂಟ್ಸ್ನ ನೋಡ್ಕೋತಾ ಹೋಗೋಣ. ಹಾಗೆ ಥರ ಎಕ್ಸಾಂಪಲ್ಸ್ನ ನೋಡೋಣ. ಅದರೊಳಗೆ ಫಸ್ಟ್ ಕಾನ್ಸೆಪ್ಟು ಎರಡಂಕಿಯ ಸಂಖ್ಯೆಗಳ ಅಂಕಿಗಳ ಬದಲು ಬದಲು ಮಾಡುವುದು. ಅಂದರೆ ಎರಡಂಕಿ ಸಂಖ್ಯೆಗಳನ್ನು ಅದಲು ಬದಲು ಎಕ್ಸ್ಚೇಂಜ್ ಮಾಡುವಂಥದ್ದು. ಉದಾಹರಣೆಗೆ ನಲವತ್ತೊಂಬತ್ತು ಉದಾಹರಣೆಗೆ ನಲವತ್ತೊಂಬತ್ತು ತೊಗೋತೀವಿ. ಆ ನಲವತ್ತೊಂಬತ್ತು ಯಾವುದೇ ನಂಬರ್ ತೊಗೋಬೋದು. ನಾನು ನಲವತ್ತೊಂಬತ್ತು ತೊಗೊಂಡಿದ್ದೀನಿ. ಈ ನಂಬರ್ನ ನಾವೀಗ ಎಕ್ಸ್ಚೇಂಜ್ ಮಾಡೋಣ. ಮೀನ್ಸ್ ತೊಂಬತ್ತ ನಾಲ್ಕು, ಒಂಬತ್ತನ್ನ ಈ ಕಡೆ ನಾಲ್ಕು ಈ ಕಡೆ, ಅಂದರೆ ಅದಲು ಬದಲು ಮಾಡಿದ್ದೀವಿ. ಈ ಅದಲು ಬದಲು ಮಾಡಿರೋದು ಏನು ಮಾಡಬೇಕು ಇವಾಗ? ಇದನ್ನೆರಡನ್ನು ಕೂಡಿಸ್ಬೇಕು. ಕೂಡಿಸಿದ್ರೆ ಇವು ಎರಡನ್ನು ಕೂಡಿಸಿದ್ರೆ ನೂರ ನಲ್ವತ್ತ್ಮೂರು ಬರುತ್ತೆ. ಅದರಿಂದ ಏನು ಮಾಡಬೇಕು? ಇವೆರಡನ್ನು ಕೂಡಿಸಿರೋ ನಂಬರ್ನ ಅದನ್ನು ಡಿವಿಷನ್ ಮಾಡಬೇಕು. ಇವಾಗ ಒಂದಲೇ ಹನ್ನೊಂದು, ಒಂದಲೇ ಹನ್ನೊಂದು, ಇಲ್ಲಿ ಝೀರೋ, ನಾಲ್ಕರಾಗಿ ಒಂದು ಹೋದರೆ ಮೂರು ಉಳಿಯುತ್ತೆ. ಇದನ್ನು ಮೂರನ್ನು ಕೆಳಗಿಳಿಸ್ಕೋತೀನಿ. ಅದೇ ಥರ ಹನ್ನೊಂದು ಮೂರಲೆ ಮೂವತ್ತ್ಮೂರು, ಅದೇ ಥರ ಝೀರೋ. ಅಂದರೆ ಇದು ರಿಮೈನಿಂಗ್ ಇರೋದು ಝೀರೋ, ಕೋಶಿಯೆಂಟು ಅಂದರೆ ಇದು ಶೇಷ, ಉಳಿದಿದ್ದು ಹದಿಮೂರು. ಭಾಗಲಬ್ಧ ಹದಿಮೂರು ಉಳಿಯುತ್ತೆ, ಶೇಷ ಝೀರೋ ಉಳಿಯುತ್ತೆ. ಅದೇ ಥರ ಏನು ಮಾಡಿದ್ದಾರೆ, ಇವುಗಳನ್ನು ಪ್ರಯತ್ನಿಸಿ ಅಂತ ಕೊಟ್ಟಿದ್ದಾರೆ. ಸೇಮ್ ಇದೇ ಥರನೇ ಇಲ್ಲಿ ನಂಬರ್ಸನ್ನು ಕೊಟ್ಟಿದ್ದಾರಲ್ಲ, ಅದೇ ಥರ ನಾವೇನು ಮಾಡಬೇಕು, ಇವನ್ನ ಇವಾಗ ಉದಾಹರಣೆ ತೋರಿಸಿದ್ದಲ್ಲ ಅದೇ ಥರ ಪ್ರಯತ್ನ ಮಾಡಬೇಕು. ಇವಾಗ ಇವನ್ನ ಒಂದೊಂದಾಗಿ ನೋಡ್ಕೋತಾ ಹೋಗೋಣ. ಇವುಗಳನ್ನು ಪ್ರಯತ್ನಿಸಿ. ಫಸ್ಟ್ನೇದು ಏನು ಬರುತ್ತೆ, ಇಪ್ಪತ್ತೇಳು ಇದೆ. ಇದನ್ನ ಏನು ಮಾಡಬೇಕು, ನಂಬರ್ನ ಅದಲಿ ಬದಲಿ ಮಾಡಬೇಕಂದ್ರೆ ಎಕ್ಸ್ಚೇಂಜ್ ಮಾಡಬೇಕಂದ್ರೆ ಏನಾಗುತ್ತೆ, ಎಪ್ಪತ್ತೆರಡು ಆಗುತ್ತೆ. ಈ ಬಂದಿರೋ ಎಪ್ಪತ್ತೆರಡು ಮತ್ತು ಮೊದಲು ಕೊಟ್ಟಿರೋಂಥ ನಂಬರ್ನ ಏನು ಮಾಡಬೇಕು, ಎಡಿಷನ್ ಎಡಿಷನ್ ಅಂದರೆ ಕೂಡಿಸ್ಬೇಕು. ಇವಾಗ ಇದನ್ನ ಕೂಡಿಸಿದ್ರೆ ಒಂಬತ್ತಾಗುತ್ತೆ. ನೆಕ್ಸ್ಟ್ ಇದು ಒಂಬತ್ತು, ತೊಂಬತ್ತೊಂಬತ್ತಾಯಿತು. ಈ ತೊಂಬತ್ತೊಂಬತ್ತನ್ನು ಏನು ಮಾಡಬೇಕು, ನಾವು ಹನ್ನೊಂದರಿಂದ ಡಿವಿಷನ್ ಮಾಡಬೇಕು. ಮತ್ತು ತೊಂಬತ್ತೊಂಬತ್ತನ್ನು ಏನು ಮಾಡಬೇಕು, ಬ ಭಾಗಾಕಾರ ಮಾಡಬೇಕು. ಇವಾಗ ಒಂಬತ್ತಲೇ ಏನಾಗುತ್ತೆ, ತೊಂಬತ್ತೊಂಬತ್ತಾಗುತ್ತೆ. ಆವಾಗ ಒಂಬತ್ತಲ್ಲಿ ಒಂಬತ್ತು ಹೋದರೆ ಸೊನ್ನೆ ಸೊನ್ನೆ. ಇದು ಕೋಶಿಯೆಂಟು, ಇದು ರಿಮೈನಿಂಗು, ಅಂದರೆ ಇದು ಭಾಗಲಬ್ಧ, ಇದು ಶೇಷ. ಅದೇ ಥರ ಎರಡನೇ ನಂಬರ್ ನೋಡ್ಬೋದು, ಮೂವತ್ತೊಂಬತ್ತನ್ನು ಕೊಟ್ಟಿದ್ದಾರೆ. ಈ ಮೂವತ್ತೊಂಬತ್ತನ್ನು ಅದಲಿ ಬದಲಿ ಮಾಡಿದಾಗ ತೊಂಬತ್ತ್ಮೂರು ಆಗುತ್ತೆ. ಅದನ್ನು ಮತ್ತೆ ನಾವು ಕೂಡಿಸಿದಾಗ ಎಷ್ಟಾಗುತ್ತೆ, ಕೂಡಿಸಿದಾಗ ಇದು ಹನ್ನೆರಡು ಆಗುತ್ತೆ. ಇವಾಗ ಹನ್ನೆರಡು ಹದಿಮೂರು ಆಗುತ್ತೆ, ನೂರ ಮೂವತ್ತೆರಡು ಆಗುತ್ತೆ. ಈ ನೂರ ಮೂವತ್ತೆರಡನ್ನು ಏನು ಮಾಡಬೇಕು, ಹನ್ನೊಂದರಿಂದ ಭಾಗಲಬ್ಧ ಮಾಡಬೇಕು. ಯಾಕೆ ಹನ್ನೆರಡರಿಂದ ಹನ್ನೊಂದರಿಂದ ಭಾಗಲಬ್ಧ ಮಾಡಬೇಕಂದ್ರೆ ಎರಡಂಕಿಯ ಸಂಖ್ಯೆಗಳನ್ನು ಅದಲಿ ಬದಲಿ ಮಾಡೋದು ಅದು ಒಂದು ಕ್ರಮವನ್ನು ನಾವು ಹನ್ನೊಂದು ಈ ಹನ್ನೊಂದರಿಂದನೇ ಮಾಡಬೇಕಾಗಿರೋದ್ರಿಂದ ಹನ್ನೊಂದರಿಂದನೇ ಮಾಡಬೇಕಾಗುತ್ತೆ. ನೆಕ್ಸ್ಟು ಹನ್ನೊಂದರಿಂದ ಏನು ಮಾಡಬೇಕು, ನೂರ ಮೂವತ್ತೆರಡನ್ನು ಭಾಗಲಬ್ಧ ಮಾಡಬೇಕು. ಹನ್ನೊಂದು ಒಂದಲೇ ಹನ್ನೊಂದು, ಉಳಿದಿದ್ದು ಇಲ್ಲಿ ಎರಡು ಉಳಿಯುತ್ತೆ, ಇದು ಝೀರೋ. ಇದನ್ನು ಏನು ಮಾಡಬೇಕು, ಕೆಳಗಡೆ ತಗೋಬೇಕು. ಇಲ್ಲಿ ಇಪ್ಪತ್ತೆರಡಿದೆ, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಈಗೇನಾಗುತ್ತೆ? ಎರಡರಲ್ಲಿ ಎರಡು ಹೋದರೆ ಸೊನ್ನೆ, ಸೊನ್ನೆ, ಇದು ಶೇಷ, ಇದು ಭಾಗಲಬ್ಧ. ಅದೇ ಥರ ಮೂರನೇದು ಪ್ರಾಬ್ಲಮ್ ನೋಡ್ಬೋದಾದರೆ ಇದನ್ನು ಕೂಡ ಅದ್ಲಿ ಬದಲಿ ಮಾಡಬೇಕು. ನಲ್ವತ್ತಾರಾಗುತ್ತೆ. ಇವಾಗ ಇದನ್ನು ಮತ್ತೆ ಎಡಿಷನ್ ಮಾಡಬೇಕು, ಕೂಡಿಸ್ಬೇಕು. ಹತ್ತಾಗುತ್ತೆ, ಈಗ ಇದು ಹನ್ನೊಂದಾಗುತ್ತೆ. ಈಗೇನು ಮಾಡಬೇಕು? ಇದನ್ನು ಹನ್ನೊಂದರಿಂದ ಭಾಗಲ್ಲ ಭಾಗಾಕಾರ ಮಾಡಬೇಕು. ಇವಾಗ ಆಗುತ್ತೆ ಒಂದಲೇ ಹನ್ನೊಂದು, ಸೊನ್ನೆ. ಈ ಸೊನ್ನೆನ ನಾವು ಇಲ್ಲೇ ಇಳಿಸ್ಕೋತೀವಿ. ಇದು ಶೇಷ, ಇದು ಭಾಗಲಬ್ಧ. ಇವಾಗ ಹದಿನೇಳು ನಾಲ್ಕನೇ ಪ್ರಾಬ್ಲಮ್ ಆದರೆ ಇವಾಗ ಇದನ್ನು ಕೂಡ ಅದ್ಲಿ ಬದಲಿ ಮಾಡಬೇಕು. ಎಪ್ಪತ್ತೊಂದಾಗುತ್ತೆ. ಇವಾಗ ಮತ್ತೆ ಇದನ್ನು ಎಡಿಷನ್ ಮಾಡಬೇಕು. ಇದು ಎಂಟಾಗುತ್ತೆ, ಇದು ಕೂಡ ಎಂಟಾಗುತ್ತೆ. ಮತ್ತು ಅದನ್ನು ಭಾಗಲ ಭಾಗಾಕಾರ ಮಾಡಿದಾಗ ಇದು ಕೂಡ ಈಸಿ ಇದೆ. ಎಂಟ್ಲೆ ಹನ್ನೊಂದು ಎಂಟ್ಲೆ ಎಂಬತ್ತೆಂಟು. ಇವಾಗ ಏನಾಗುತ್ತೆ? ಝೀರೋ. ಇದು ರಿಮೈನಿಂಗ್ಸ್, ಇದು ಕೋಶಿಯಂಟ್ ಅಂದರೆ ಇದು ಭಾಗಲಬ್ಧ, ಇದು ಶೇಷ. ಕೊನೆಗೆ ಎ ಬಿ ಕೊಟ್ಟಾಗ ಎ ಬಿ ಕೊಟ್ಟಾಗ ಇದರ ಅದಲು ಬದಲು ಮಾಡಬೇಕು, ಬಿ ಎ ಆಗುತ್ತೆ. ಎ ಬಿಯ ವಿಸ್ತೃತ ರೂಪ ನಾವು ಆಲ್ರೆಡಿ ಗೊತ್ತಿದೆ ನಮಗೆ, ಎ ಇಂಟು ಹತ್ತು ಪ್ಲಸ್ ಬಿ. ಇದೇನಿದೆ? ಬಿ ಇಂಟು ಹತ್ತು ಪ್ಲಸ್ ಎ. ಇದು ಎ ಬಿಯ ವಿಸ್ತೃತ ರೂಪ, ಇದು ಬಿ ಎಯ ವಿಸ್ತೃತ ರೂಪ. ಇವೆರಡು ಏನು ಮಾಡಬೇಕು? ಕೂಡಿಸ್ಬೇಕು. ಇದನ್ನು ಮಾಡೋದ್ರಿಂದ ಬೇಗ ಆಗುತ್ತೆ. ಇದನ್ನು ಕೂಡಿಸೋದಕ್ಕೆ ಆಗೋದಿಲ್ಲ, ಅದಕ್ಕೆ ನಾವೇನು ಮಾಡಿದ್ದೀವಿ? ವಿಸ್ತೃತ ರೂಪವನ್ನು ತೊಗೊಂಡಿದ್ದೀವಿ. ಈಗ ಇದನ್ನು ನಾವು ಎ ಬಿ ಎ ಬರ್ಕೊಂಡಿದ್ದೀನಿ, ಪ್ಲಸ್ ಇಲ್ಲಿ ಕೂಡಿಸೋ ಚಿಹ್ನೆ ಹಾಕ್ಕೊಂಡಿದ್ದೀನಿ, ಈಗ ಬರ್ಕೊಂಡಿದ್ದೀನಿ. ಇದನ್ನು ನಾವೇನು ಮಾಡಬೇಕು? ಹನ್ನೊಂದರಿಂದ ಭಾಗಾಕಾರ ಮಾಡಬೇಕು. ಅಂದರೆ ಏನಾಗುತ್ತೆ? ಹನ್ನೊಂದು ಎ ಪ್ಲಸ್ ಹನ್ನೊಂದು ಬಿ. ಹನ್ನೊಂದರ ಭಾಜಕ ಹನ್ನೊಂದೇ ಆಗೋದ್ರಿಂದ ಹನ್ನೊಂದೇ ಬರ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ? ಹನ್ನೊಂದನ್ನು ನಾನು ಕಾಮನ್ನಾಗಿ ತೆಗಿತೀನಿ, ಎ ಪ್ಲಸ್ ಬಿ. ಈಗೇನಾಗುತ್ತೆ ಆನ್ಸರು? ಎ ಪ್ಲಸ್ ಬಿ. ಇದರ ಆನ್ಸರ್ ಎ ಪ್ಲಸ್ ಬಿ ಅನ್ನೋದು ಉತ್ತರ ಬರ್ತದೆ. ಉದಾಹರಣೆಗೆ ತೊಂಬತ್ತೆರಡನ್ನು ತಗೊಳ್ಳೋಣ. ಇವಾಗೇನು ಮಾಡೋಣ? ಇವಾಗೇನು ಮಾಡಿದ್ದೀವಿ? ಕೂಡಿಸಿದ್ದೀವಿ ಎಲ್ಲ ಕಡೆ, ಹೌದಾ? ಇವಾಗ ಕೂಡಿಸಿದ್ದೀವಲ್ವ, ಅದಕ್ಕೆ ನಾವೇನು ಮಾಡಿದ್ದೀವಿ? ಭಾಗಾಕಾರನ ಹನ್ನೊಂದರಿಂದ ಮಾಡಿದ್ದೀವಿ. ಇದು ಸೇಮ್. ಇವಾಗ ಏನು ಮಾಡೋಣ? ತೊಂಬತ್ತೆರಡನ್ನ ಅದ್ಲಿ ಬದಲಿ ಮಾಡಿ ಬರೆಯೋಣ. ಇಪ್ಪತ್ತೊಂಬತ್ತಾಗುತ್ತೆ. ಈಗ ನಾವೇನು ಮಾಡೋಣ? ಇದನ್ನು ಕೂಡಿಸೋದೆಲ್ಲ, ಇದನ್ನು ಕಳಿಬೇಕು. ಕಳೆದಾಗ ಆ ಉತ್ತರ ಎಷ್ಟು ಬರುತ್ತೆ ಅಂದರೆ ಅರವತ್ತ್ಮೂರು ಬರುತ್ತೆ. ಈ ಬಂದಿರೋ ಇವಾಗ ಏನಾಗುತ್ತೆ? ಒಂಬತ್ತ ಏಳು ಅರವತ್ತ್ಮೂರು ಆಗುತ್ತೆ. ಏನು ಬರುತ್ತೆ? ಶೇಷ ಝೀರೋ ಬರುತ್ತೆ, ಭಾಗಲಬ್ಧ ಒಂಬತ್ತು ಬರುತ್ತೆ. ಇದು ಇದರ ಉತ್ತರ. ಅದೇ ಥರ ಇವಾಗ ನಾವು ಎ ಬಿನ ಏನು ಮಾಡಿದ್ವಿ? ಕೂಡಿಸಿದ್ವಿ. ಅದೇ ಥರ ನಾವೇನು ಮಾಡೋಣ? ಎ ಬಿನ ಏನು ಮಾಡೋಣ ಇವಾಗ? ಕಳಿಯೋಣ. ಅವಾಗ ಏನು ಬರುತ್ತೆ ನೋಡೋಣ. ಎ ಬಿ ಉದಾಹರಣೆಗೆ ಎ ಬಿ ಇದರ ವಿಸ್ತೃತ ರೂಪ ಗೊತ್ತಿದೆ, ಹತ್ತು ಇಂಟು ಎ ಪ್ಲಸ್ ಬಿ. ಹಾಗೆ ಬಿ ಎಯ ವಿಸ್ತೃತ ರೂಪ ಇದನ್ನೇನು ಮಾಡಬೇಕು? ಅದಲಿ ಬದಲಿ ಮಾಡಿದಾಗ ಸೇಮ್ ಅದಲಿ ಬದಲಿನೇ ಮಾಡಬೇಕು. ಅಲ್ಲಿ ಕೂಡಿಸಿದ್ವಿ, ಇಲ್ಲಿ ಕಳಿಬೇಕು. ಹತ್ತು ಇಂಟು ಬಿ ಪ್ಲಸ್ ಎ. ಇವಾಗ ಏನು ಮಾಡಬೇಕು? ಇದನ್ನು ಕಳಿಬೇಕು. ನಾವೀಗ ಸಪ್ರೇಟಾಗಿ ಬರ್ಕೊಳ್ಳೋಣ. ಹತ್ತು ಎ ಪ್ಲಸ್ ಬಿ ಮೈನಸ್ ಹತ್ತು A into B plus A equal to equal to ಏನು ಬರುತ್ತೆ? ಇದನ್ನು ಮೈನಸ್ ಮಾಡಿದಾಗ ಇಲ್ಲೇನು ಬರುತ್ತೆ ಅಂದರೆ, ಇವಾಗ ಇನ್ನೊಂದು ಸಲ ಬರ್ಕೊಳ್ಳೋಣ. ಹತ್ತು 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 ಎ ಪ್ಲಸ್ ಬಿ ಮೈನಸ್ ಹತ್ತು ಬಿ ಮೈನಸ್ ಎ. ಇದೇನು ಮಾಡುತ್ತೆ? ಇವಾಗ ಇದನ್ನು ಹಾಗೆ ಬರ್ಕೊಂಡಿದ್ವಿ, ಇದು ಮೈನಸ್ ಬರ್ಕೊಂಡಿದ್ವಿ. ಹತ್ತು ಬಿ ಹತ್ತು ಬಿ ಮೈನಸ್ಸು ಪ್ಲಸ್ಸು ಮೈನಸ್ಸೇ ಆಗುತ್ತೆ. ನೆಕ್ಸ್ಟ್ ಬರ್ಕೊಳ್ಳೋಣ. ಹತ್ತು ಎ ಒಳಗೆ ಒಂದು ಎನ ಕಳೆದ್ರೆ ನಾವೇನಾಗುತ್ತೆ? ಒಂಬತ್ತು ಎ ಉಳಿಯುತ್ತೆ. ಅದೇ ಥರ ಹತ್ತು ಬಿ ಒಳಗೆ ಒಂದು ಬಿನ ಕಳೆದ್ರೆ ಮೈನಸ್ ಒಂಬತ್ತು ಬಿ ಆಗುತ್ತೆ. ಇವಾಗೇನು ಒಂಬತ್ತನ್ನು ಕಾಮನ್ ಆಗಿ ತೆಗಿಯೋಣ, ಎ ಮೈನಸ್ ಬಿ ಬರುತ್ತೆ ಆನ್ಸರು. ಅಲ್ಲೇನಾಗಿತ್ತು? ಎ ಪ್ಲಸ್ ಬಿ ಬಂದಿತ್ತು, ಇಲ್ಲಿ ಎ ಮೈನಸ್ ಬಿ ಬಂದಿದೆ. ಇದು ಇದರ ಉತ್ತರ. ಇವುಗಳನ್ನು ಪ್ರಯತ್ನಿಸಿ ಅಂತ ಇದೆ. ಅದರೊಳಗೆ ಒಂದನೇ ಪ್ರಾಬ್ಲಮ್ಮು. ಇವಾಗ ಏನು ಮಾಡಬೇಕು? ನಾವೆಲ್ಲ ಮೈನಸ್ ಮಾಡಬೇಕು ಇವೆಲ್ಲ ಸಂಖ್ಯೆಗಳನ್ನು. ಹದಿನೇಳು ಇತ್ತು, ಹದಿನೇಳನ್ನು ನಾವು ಅದ್ಲಿ ಬದಲಿ ಮಾಡಿದಾಗ ಎಪ್ಪತ್ತೊಂದು ಬರುತ್ತೆ. ಇವಾಗ ಏನಾಗುತ್ತೆ? ಇದು ಸಣ್ಣ ಸಂಖ್ಯೆ, ಇದು ದೊಡ್ಡ ಸಂಖ್ಯೆ. ಈಗ ಮತ್ತೆ ನಾವು ಬರ್ಕೊಂಡಿದ್ದೀವಿ, ಬರ್ಕೊಂಡು ಇವಾಗ ಏನು ಮಾಡಿದ್ದೀವಿ? ಮೈನಸ್ ಮಾಡಿದ್ದೀವಿ, ಐವತ್ನಾಲ್ಕು ಬಂದಿದೆ. ಐವತ್ನಾಲ್ಕನ್ನು ಏನು ಮಾಡಬೇಕು? ಒಂಬತ್ತರಿಂದ ಭಾಗಾಕಾರ ಮಾಡಬೇಕು. ಒಂಬತ್ತ ಆರಲೆ ಎಷ್ಟಾಗುತ್ತೆ? ಐವತ್ನಾಲ್ಕು ಆಗುತ್ತೆ. ಇವಾಗೇನು ಝೀರೋ ಝೀರೋ, ಇದೇನಾಗುತ್ತೆ? ಶೇಷ, ಇದು ರಿಮೈನಿಂಗ್ಸ್, ಇದೇನಾಗುತ್ತೆ? ಭಾಗಲಬ್ಧ ಅಂದರೆ ಕೋಶಿಯೆಂಟ್. ಇವಾಗೇನು ಹದಿನೇಳನ್ನು ಮೈನಸ್ ಮಾಡಿ ಒಂಬತ್ತರಿಂದ ಭಾಗಲಬ್ಧ ಮಾಡಿದಾಗ ಇಲ್ಲೂ ಕೂಡ ಏನು ಬರುತ್ತೆ? ಆನ್ಸರು ಝೀರೋನೇ ಬರುತ್ತೆ. ಎರಡನೇ ಪ್ರಾಬ್ಲಮ್ಮು ಇಪ್ಪತ್ತೊಂದಿದೆ. ಇಪ್ಪತ್ತೊಂದನ್ನು ನಾವು ಹೆಂಗೆ ಬರ್ಕೋತೀವಿ? ಹನ್ನೆರಡಂಗೆ ಬರ್ಕೋತೀವಿ. ಇವಾಗ ಏನು ಮಾಡಿದ್ದೀನಿ ನಾನು? ಮೈನಸ್ ಮಾಡಿದ್ದೀನಿ, ಆನ್ಸರ್ ಒಂಬತ್ತು ಬಂದಿದೆ. ಇವಾಗ ಏನು ಮಾಡಬೇಕು? ಒಂಬತ್ತರಿಂದ ಅದನ್ನು ಭಾಗಾಕಾರ ಮಾಡಬೇಕು. ಇವಾಗ ಈಸಿ, ಒಂಬತ್ತ ಒಂದು ಏನಾಗುತ್ತೆ? ಒಂಬತ್ತಾಗುತ್ತೆ, ಝೀರೋ. ಇದು ಏನು ಭಾಗಲಬ್ಧ, ಇದೇನು ಶೇಷ, ಇದು ಶೇಷ, ಇದು ಭಾಗಲಬ್ಧ. ಮೂರನೆಯ ಪ್ರಾಬ್ಲಮ್ಮು ತೊಂಬತ್ತಾರಿದೆ. ಅದನ್ನು ಅದ್ಲಿ ಬದಲಿ ಮಾಡಿದಾಗ ಅರವತ್ತೊಂಬತ್ತಾಗುತ್ತೆ. ಇವಾಗ ಏನು ಮಾಡಬೇಕು? ಅದನ್ನು ಮೈನಸ್ ಮಾಡಬೇಕು, ಇಪ್ಪತ್ತೇಳು ಬರುತ್ತೆ. ಈ ಇಪ್ಪತ್ತೇಳನ್ನು ಏನು ಮಾಡಬೇಕು? ಒಂಬತ್ತರಿಂದ ಭಾಗಾಕಾರ ಮಾಡಬೇಕು. ಒಂಬತ್ತು ಒಂಬತ್ತು ಮೂರಲೆ ಏನು? ಇಪ್ಪತ್ತೇಳು. ಇಪ್ಪತ್ತೇಳು ಏನೇನಾಗುತ್ತೆ? ಝೀರೋ ಆಗುತ್ತೆ. ಇದು ಶೇಷ ಏನ ಝೀರೋ ಅಂದರೆ ರಿಮೈನಿಂಗ್ಸ್. ಭಾಗಲಬ್ಧ ಎಷ್ಟು ಬಂತು? ಕೋಶಿಯೆಂಟು ಮೂರು. ಇದು ಮೂರನೇ ಪ್ರಾಬ್ಲಮ್. ನಾಲ್ಕನೇ ಪ್ರಾಬ್ಲಮ್ ಏನಿದೆ? ಮೂವತ್ತೇಳಿದೆ. ಮೂವತ್ತೇಳನ್ನು ಏನು ಅದ್ಲಿ ಬದಲಿ ಮಾಡಿದಾಗ ಎಪ್ಪತ್ತ್ಮೂರನ್ನು ಆಗಿ ಬರುತ್ತೆ. ಇದೇನಾಗುತ್ತೆ? ಮೇಲೆ ಸಣ್ಣ ಸಂಖ್ಯೆ, ಇದು ದೊಡ್ಡ ಸಂಖ್ಯೆ. ಹಾಗಾಗಿ ಮೇಲೆ ದೊಡ್ಡ ಸಂಖ್ಯೆ ಬರ್ಕೊಂಡು ಕೆಳಗಡೆ ಸಣ್ಣ ಸಂಖ್ಯೆ ಬರ್ಕೊಂಡು ಅದನ್ನು ಮೈನಸ್ ಮಾಡಿದ್ದೀನಿ, ಮೂವತ್ತಾರು ಬಂದಿದೆ. ಇವಾಗ ಏನು ಮಾಡಬೇಕು? ಒಂಬತ್ತರಿಂದ ಇದನ್ನು ಭಾಗಾಕಾರ ಮಾಡಬೇಕು. ಒಂಬತ್ತ ನಾಲ್ಕಲೆ ಎಷ್ಟು? ಮೂವತ್ತಾರು. ಇವಾಗ ಏನಾಗುತ್ತೆ? ಶೇಷ ಝೀರೋ ಆಗುತ್ತೆ, ಅಂದರೆ ರಿಮೈನಿಂಗ್ಸ್. ಭಾಗಲಬ್ಧ ಅಂದರೆ ಕೋಶಿಯೆಂಟ್ ಎಷ್ಟು? ನಾಲ್ಕು.